ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಇವತ್ತು Dubare camp ಅಂದರೆ Dubare ಆನೆ ಶಿಬಿರದಲ್ಲಿ ಆನೆಗಳು ಏನೇ ಮಾಡ್ತಾ ಇದ್ದಾವೆ ಅಂತ ಒಂದು ಚಿಕ್ಕ ವಿಡಿಯೋ ಫುಟೇಜ್ ಹಾಕಿದ್ದೀನಿ. ಸೊ ಎಲ್ಲರೂ ಕೂಡ ಕಂಪ್ಲೀಟಾಗಿ ನೋಡಿ ಅಂತ ಹೇಳ್ತಾ, ಆ್ಯಂಡ್ ಇದರ ಜೊತೆಗೆ ಚಿಕ್ಕ ಚಿಕ್ಕ ಮಾಹಿತಿಗಳನ್ನ ತಿಳಿಸ್ಕೊಡ್ತೀನಿ. ರಾಜನ ಆನೆ ಸ್ನಾನ ಮಾಡ್ಕೊಂಡು ಬರ್ತಾ ಇದ್ದಾನೆ. ಇವನು ಕ್ಯಾಪ್ಚರ್ ಮಾಡಿ ಸರಿಸುಮಾರು 9 ತಿಂಗಳಾಯಿತು. ಆ್ಯಂಡ್ ಕ್ಯಾಂಪಿಗೆ ಬಂದು 1 ತಿಂಗಳಾಗಿರ್ಬೋದು. ಸೊ ನನಗೆ ಗೊತ್ತಿರೋ ಹಾಗೆ 1 ತಿಂಗಳಾಗಿದೆ. ಕ್ಯಾಂಪಿಗೆ ಎಷ್ಟು ಬೇಗ ಅಡ್ಜಸ್ಟ್ ಆಗಿದ್ದಾನೆ ಅಂತ ನೋಡ್ಬೋದು.
ಬೆಳಿಗ್ಗೆ ಮಾತ್ರ ಆನೆಗೆ ಸ್ನಾನ ಮಾಡಿಸೋದು, ಹತ್ತಿರದಲ್ಲಿ ಫೋಟೋ ತಕ್ಕೋಬೋದು.
ಈಗ ನಾವು ನೋಡ್ತಿರೋ ಧನಂಜಯನ ಬರ್ತಾ ಇದ್ದಾನೆ ನೋಡಿ, ಕಾಡಿಂದ ನಾಡಿಗೆ ಬರ್ತಾ ಇದ್ದಾನೆ, ಅಂದರೆ ಕ್ಯಾಂಪಿಗೆ ಬರ್ತಾ ಇದ್ದಾನೆ. ಫ್ಯೂಚರಲ್ಲಿ ಅಂಬಾರಿ ಓರೋ ಆನೆ ಅಂತಲೇ ಹೇಳ್ತಾರೆ. ಆ್ಯಂಡ್ ಮಹೇಂದ್ರನೂ ಕೂಡ, ಈ ಎರಡು ಆನೆಗಳು ಕೂಡ ರೇಸ್ನಲ್ಲಿದ್ದಾವೆ. ಸೊ ನೋಡೋಣ ಯಾವ ಆನೆಗೆ ಅಂಬಾರಿ ಭಾಗ್ಯ ಬರ್ತತೆ ಅಂತ ಕಾದು ನೋಡೋಣ.
ಓಡಿ ಬನ್ನಿ ಬೇಗ. ತಿಂಡಿ ಬೆತ್ತಲ ಪೂರಿ ಮನೇಲಿ ತಾನೆ? ಮನೇಲಿ ಅಮ್ಮ, ಮನೇಲಿ ಮನೇಲಿ.
ಸೊ ಧನಂಜಯ ನೋಡಿ ಯಾವ ರೀತಿ ಬರ್ತಾ ಇದ್ದಾನೆ. ಆ್ಯಂಡ್ ಬಾಡಿ ಅಂದರೆ ಹೈಟ್ ವಿಚಾರಕ್ಕೆ ಬಂದರೆ ಹೈಟು ಮತ್ತು ದಪ್ಪ. ಸೊ ಒಂದು ರೀತಿ ನೋಡೋದಕ್ಕೆ ದೂರದಿಂದ ಅರ್ಜುನ್ ರೀತಿ ಕಾಣಿಸ್ತಾನೆ ನಮ್ಮ ಧನಂಜಯ. ಈಗ ನೋಡಿ ಸ್ನಾನ ಮಾಡೋದಕ್ಕೆ ಅಂತ ಹೋಗ್ತಾ ಇದ್ದಾನೆ. ಸ್ನಾನ ಮಾಡಿದ್ಮೇಲೆ ಕ್ಯಾಂಪಿಗೆ ಬಂದು ನಿಂತ್ಕೊತಾನೆ. ಸೊ ಸೀಗೆ ಗುಡ್ಡ ನೋಡ್ತಾ ಇದ್ದೀರಲ್ಲ, ರಾಜನಾನೆ ಒಂದು ರೀತಿ ರಾಜನ್ ಅನ್ನೋದು ಒಂದು ರೀತಿ ಕೇರಳ ಹೆಸರು ಬಂದ ರೀತಿ ಕಾಣಿಸ್ತದೆ. ರಾಜೇಂದ್ರ ಅಂತ ಹೇಳಿದರೆ ಸೂಪರಾಗಿ ಕಾಣಿಸ್ತಾ ಇತ್ತು. ಮಾವುತರಿಗೂ ಅದೇ ಇಷ್ಟ, ರಾಜೇಂದ್ರ ಅಂದರೆ ನನಗೆ ಕೂಡ ಇಷ್ಟ ಆಗೋದು ಅಂತ ಕೆಲವೊಂದು ಕಡೆ ಹೇಳಿದ್ದಾರೆ. ಸೊ ನಾನು ಕೂಡ ನೋಡಿದ್ದೀನಿ. ಸೊ ರಾಜೇಂದ್ರ ಅನ್ನೋದು ಹಳೆಯ ಆನೆ ಇತ್ತಲ್ಲ ಗಂಧದ ಗುಡಿ ಸಿನಿಮಾದಲ್ಲಿ, ಆ ಹೆಸರು ಇಟ್ಟಿದ್ರೆ ಇನ್ನೂ ಖುಷಿ ಆಗ್ತಾಯಿತ್ತು. ಸೊ ಯಾಕೆಂದರೆ ಹೈಟು ನೋಡಿದರೆ ಇವನು ಕೂಡ ಹೈಟ್ ಇದ್ದಾನೆ ರಾಜೇಂದ್ರ ಆನೆ. ಆ್ಯಂಡ್ ಗಂಧದ ಗುಡಿ ಸಿನಿಮಾದಲ್ಲಿ ಇತ್ತಲ್ಲ ಅದು ಕೂಡ ಹೈಟ್ ಇತ್ತು. ಅದನ್ನು ಕೂಡ 3 ಸಾರಿ ಅಂಬಾರಿ ಬೇರೆ ಹೊತ್ತಿದೆ ಆ ರಾಜೇಂದ್ರ ಆನೆ ಕೂಡ.
ಅದು ಬರೋದಿಲ್ಲ ಮುದ್ದೆ. ಬೆಳಗ್ಗೆ ಕೊಟ್ಟಿಲ್ಲಲ್ಲ,
ಸೊ ನೋಡಿ ಮಾವುತರು ದೂರದಲ್ಲಿದ್ದರೂ ಕೂಡ ಯಾವ ರೀತಿ ಅವ್ರನ್ನ ಫಾಲೋ ಮಾಡ್ತಾ ಇದ್ದಾನೆ ರಾಜೇಂದ್ರ ಆನೆ.
ಬೆಳಿಗ್ಗೆ ಮುದ್ದೆ ಕೊಟ್ಟಿಲ್ಲಲ್ಲ, ಅದಕ್ಕೆ ನಮ್ಮನೆ ನಂಗೆ.
ಸೊ ನೋಡ್ತಾ ಇದ್ದೀರಾ, ನಮ್ಮ ಧನಂಜಯ ಒಬ್ಬನೇ ನಿಂತ್ಕೊಂಡಿದ್ದಾನೆ. ಸೊ ಕಾಡಿಂದ ಕರ್ಕೊಂಡು ಬಂದಿದ್ದು ಬೇಗ ಇವನ್ನೇ. ಅದಾದಮೇಲೆ ಕಾಡಿಂದ ಕರ್ಕೊಂಡು ಬಂದ ತಕ್ಷಣವೇ ಸ್ನಾನ ಮಾಡಿಸಿ ಕ್ಯಾಂಪಿಗೆ ತಂದು ಕಟ್ಟಾಕಿದ್ದಾರೆ. ನೋಡ್ತಾ ಇದ್ದೀರಲ್ಲ ಧನಂಜಯ ಆನೆ. ಆ್ಯಂಡ್ ಇನ್ನೂ ಬೇರೆ ಆನೆಗಳು ಇನ್ನೂ ಬಂದಿಲ್ಲ. ಏನಕ್ಕೆ ಅಂದರೆ ಕಾಡಿಂದ ಫಸ್ಟ್ ಕರ್ಕೊಂಡು ಬಂದಿದ್ದೆ ಧನಂಜಯ ಆನೆನ. ಇದಾದ ಮೇಲೆ ಬೇರೆ ಆನೆಗಳು ಕೂಡ ಬರ್ತಾ ಇದ್ದಾವೆ.
ಪರ್ಸ್ನಲಿ ನಾನು ಹೇಳ್ಬೇಕು ಅಂದರೆ Dubare ಕ್ಯಾಂಪ್ನಲ್ಲಿ ತುಂಬ ನನಗಿಷ್ಟ ಆಗಿದೆ, ಪರ್ಸ್ನಲಿ ತುಂಬ ಇಷ್ಟ ಆಗಿದೆ ಆನೆ ಅಂದರೆ ಇದೇ ಕಂಜನ್ ಆನೆ. ಸೊ ಸ್ನಾನ ಮಾಡಿಸೋದಕ್ಕೆ ಅಂತ ಕರ್ಕೊಂಡು ಹೋಗ್ತಾವ್ರೆ. ಸೊ ಕಂಜನ್ ಫ್ಯಾನ್ಸ್ ಫೋಟೋ ಹೊಡ್ಕೊಂತವ್ರೆ. ಇನ್ನೂ ತುಂಬ ಟೈಮ್ ಐತೆ, ಯಾಕೆಂದರೆ ಇವನಿಗೇನು ತುಂಬ ವಯಸ್ಸಾಗಿಲ್ಲ, ಕೇವಲ 25 ವರ್ಷ. ಫ್ಯೂಚರಲ್ಲಿ ಒಳ್ಳೆ ಕುಮ್ಕಿ ಆನೆ ಆ್ಯಂಡ್ ನೆಕ್ಸ್ಟ್ ಇನ್ನು ಕಾಡಾನೆಗಳಿಗೆ ಭಯ ಪಡದೇ ಇರೋ ರೀತಿ ಏನೋ ಟ್ರೈನಿಂಗ್ ಮಾಡ್ತಾರೆ ಮಾವುತರು. ಸೊ ನೋಡ್ತಾ ಇದ್ರಲ್ಲ, ಕ್ಯಾಂಪ್ ಒಳಗಡೆ ಹೋಗ್ತಾ ಇದ್ದಾನೆ. ಸೊ ಕಾಡಿಂದ ಕರ್ಕೊಂಡು ಬಂದರು. ಸೊ ಈಗ ಕಂಜನ್ ಬಂದಿದ್ದು ನೋಡಿದ್ರಿ ನೀವು. ಆ್ಯಂಡ್ ಕಂಜನ್ ಹಿಂದ್ಗಡೆನೆ ಮಾರ್ತಾಂಡ ಆನೆ ಬಂತು. ತುಂಬ ಜನ ಗೊತ್ತಿಲ್ಲ, ಮಕನ ಆನೆಗೆ ಜಯ ಮಾರ್ತಾಂಡ ಅಂತ ತುಂಬ ಜನ ಅಂದ್ಕೊಂಡಿದ್ದಾರೆ. ಕೇವಲ ಅವನ ಹೆಸರು ಮಾರ್ತಾಂಡ ಅಂತ, ಜಯ ಮಾರ್ತಾಂಡ ಅಲ್ಲ, ಬರೀ ಮಾರ್ತಾಂಡ ಅಂತ ನಮಗೆ ರಂಜನ್ ಸರ್ ತಿಳಿಸ್ಕೊಟ್ರು. ಸೊ ನೋಡ್ತಾ ಇದ್ದೀರಲ್ಲ, ನಮ್ಮ ಜಯ ಮಾರ್ತಾಂಡ ಮಕ್ಕನ ಆನೆ ಕ್ಯಾಪ್ಚರಲ್ಲೂ ಕೂಡ ಭಾಗವಹಿಸಿದ್ದ. ನಮ್ಮ ಕಾಜೂರು ಕರ್ಣ ಏನಿದ್ದಾನೆ ಅವನನ್ನು ಕ್ಯಾಪ್ಚರ್ ಮಾಡಬೇಕಾದ್ರೆ ನಮ್ಮ ಮಕ್ಕನ ಆನೆ ಕಾಡಾನೆ ಹಿಡಿಯೋದಕ್ಕೆ ಅಂತ ಹೋಗಿತ್ತು. ಇಲ್ಲಿ ಅವನೇ ನೋಡಿ ನಮ್ಮ ಹೀರೋ, Dubare ಕ್ಯಾಂಪ್ನಲ್ಲಿ ನನ್ನ ಫೇವ್ರೇಟ್ ಆನೆ ಕಂಜನ್. ಸೊ ಎಲ್ಲರಿಗೂ ಕೂಡ ಇಷ್ಟನೇ ಇವನು. ಏಜು ಕಮ್ಮಿ ಇದ್ರೂ ಅವನ ಅಟ್ರಾಕ್ಟಿವ್ ಲುಕ್ ಐತಲ್ಲ, ಅದು ಮಾತ್ರ ಭಯಂಕರ ಇಷ್ಟ. ಯಾಕೆಂದರೆ ಮುಖದ ಮೇಲೆ ಒಂದು ರೌಡಿಗಳಿಗೆ ಯಾವ ರೀತಿ ಕುರುಪ್ ಹಾಕಿರ್ತಾರಲ್ಲ, ಆ ರೀತಿ ಒಂದು ಕುರುಪ್ ಐತೆ. ಸೊ ಯಾರ್ಯಾರು ಕಂಜನ್ ಆನೆ ನೋಡಿದ್ರಲ್ಲ ಅವ್ರಿಗೆಲ್ಲರಿಗೂ ಕೂಡ ಗೊತ್ತು. ಈಗ ಮುಖದ ಮೇಲೆ ಧೂಳು ಹಾಕೊಂಡು ಬಂದಿದ್ದಾನೆ, ಮೈ ಮೇಲೆಲ್ಲ ಧೂಳು ಹಾಕೊಂಡು ಬಂದಿದ್ದಾನೆ, ಹಂಗಾಗಿ ಸರಿಯಾಗಿ ಕಾಣಿಸ್ತಿಲ್ಲ. ಇದು ಕುರುಪ್ ಅಂದರೆ ತಪ್ಪಾಗತ್ತೆ, ಮಾರ್ಕ್ ಐತೆ ನೋಡಿ ಒಂದು ಕಣ್ಣತ್ರ ಒಂದು ಮಾರ್ಕು, ಅದರಿಂದ ಸಖತ್ತಾಗಿ ಕಾಣಿಸೋದು. ಫ್ರೆಂಡ್ಸ್, ಈಗ ನೋಡ್ತಾ ಇದೀವಲ್ಲ, ಇವನ ಹೆಸರು ಕಂಸ ಅಂತ. ಏಜು ತುಂಬ ಏನಾಗಿಲ್ಲ, ಸೊ 20 ವರ್ಷದ ಒಳಗಡೆ ಇರುವಂಥ ಆನೆ ವಯಸ್ಸಿನಲ್ಲಿ.
ಕೊಡು ಕೊಡು ಬೇಗ ಕೊಡು ಹಂಗೆ.
ಕಂಸ ಆನೆ ನೋಡಿದ ಕೆಲವೊಬ್ಬರು ನನಗೆ ಕಮೆಂಟ್ ಮಾಡಿದ್ರಿ, ಬ್ರೋ ಇದು ಕರಡಿನ ಅಂತ. ಸ್ನೇಹಿತರೆ, ಇದು ಕರಡಿ ಅಲ್ಲ, ಕಂಸ ಆನೆ, ವಯಸ್ಸಿನಲ್ಲಿ ಚಿಕ್ಕದು. ಆ್ಯಂಡ್ ಇಲ್ಲಿದ್ದಾಳೆ ನೋಡಿ ಕಾವೇರಿ ಆನೆ. Dubare ಕ್ಯಾಂಪ್ನಲ್ಲಿ ಹೆಣ್ಣಾನೆಗಳಿರೋದು ಕೇವಲ ಎರಡು ಮಾತ್ರ. ಸೊ ನನಗೆ ಗೊತ್ತಿರೋ ಪ್ರಕಾರ ಎರಡು ಮಾತ್ರ. ಆ್ಯಂಡ್ ಇಲ್ಲಿ ಕಾಣಿಸ್ತೈತಲ್ಲ, ಇದು ಪಾರ್ಥ ಅಂತ. ಅಲ್ಲಿ ನಿಂತ್ಕೊಂಡು ನೋಡಿ ನಮ್ಮ ಧನಂಜಯ, ಡಾಲಿ ಧನಂಜಯ. ಮತ್ತೊಂದು ಈಗ ನಮಗೆ ಕಾಣಿಸ್ತಾ ಇದಲ್ಲ, ಈ ಆನೆ ಹೆಸರು ವನರಾಜ ಅಂತ. ಇನ್ನೂ ಕೆಲವೊಂದು ಆನೆಗಳು ಬಂದಿರಲಿಲ್ಲ ಕ್ಯಾಂಪಿಗೆ, ಆಗ ತೆಗ್ದಿರೋಂಥ ವಿಡಿಯೋ ಇದು. ವನರಾಜ ಆನೆ ಕೋರೆ ಸ್ವಲ್ಪ ಕ್ರಾಸ್ ಐತೆ. ಇದನ್ನು ಕ್ಯಾಪ್ಚರ್ ಮಾಡಿದ್ದು 2021ರಲ್ಲಿ. ನೋಡಿ, ಈಗ ತಾನೇ ದೇವಾನೆ ಕೂಡ ಬಂತು. ಸೊ ಒಂದು ದಂತ ಕಟ್ಟಾಗೈತೆ, ಇನ್ನೊಂದು ದಂತ ಉದ್ದ ಐತೆ. ಸೊ ಕಾಡಲ್ಲಿ ಕಾಡಾನೆಗಳ ಜೊತೆ ಫೈಟ್ ಮಾಡಿ ಒಂದು ಕೋರೆ ಮುರ್ಕೊಂಡೈತೆ ನೋಡಿ. ಇನ್ನು ಕ್ಯಾಂಪಿಗೆ ಇನ್ನೂ ಆನೆಗಳು ಬಂದಿರಲಿಲ್ಲ. ಮತ್ತು ಇನ್ನೊಂದು, ನಮ್ಮ ಸುಗ್ರೀವ ಆನೆಗೆ ಮದ ಕಮ್ಮಿ ಆಗಿದೆ. ಸುಗ್ರೀವ ಆನೆ, ಗೋಪಿ ಆನೆಗೆ, ಎಲ್ಲ ಆನೆಗಳು ಕೂಡ ಕ್ಯಾಂಪಿಗೆ ಬಂದಿದ್ದಾವೆ. ಮತ್ತು ಪ್ರಶಾಂತ ಆನೆಗೆ ಮದ ಜಾಸ್ತಿ ಆಗೈತೆ, ಮದ ಐತೆ ಪ್ರಶಾಂತನಿಗೆ, ಪ್ರಶಾಂತಗೆ ಮದ ಐತೆ. ನೆಕ್ಸ್ಟು ನಮ್ಮ ಹರ್ಷ ಆನೆ ಐತಲ್ಲ, ಅವನಿಗೂ ಸ್ವಲ್ಪ ಹುಷಾರಿಲ್ಲ, ಹೆಲ್ತ್ ಕಂಡೀಷನ್ ಸರಿ ಇಲ್ಲ. ಆ್ಯಂಡ್ ಕಾಜೂರು ಕರ್ಣ ಆನೆಗೆ ಕಾಲಿಗೆ ಬುಲೆಟ್ ಬಿದ್ದಿದ್ದಾವೆ, ಅದನ್ನು ತೆಗ್ದಿದ್ದಾರೆ ಅಂತ ನಿಮಗೆ ಒಂದು ಹೊಸ ಅಪ್ಡೇಟ್ ಕೊಟ್ಟಿದ್ದೆ. ಸ್ಟಾರ್ಟಿಂಗು ಫಸ್ಟ್ ಅಪ್ಡೇಟ್ ಕೊಟ್ಟಿದ್ದೆ ನಾವು. ಸೊ ಒಟ್ಟಿನಲ್ಲಿ ಕಾಜೂರು ಕರ್ಣ ಆನೆಯೂ ಕೂಡ ಚೆನ್ನಾಗಿದೆ ಅಂತೆ. ಗಾಯಗಳನ್ನ ಮಾಯಿಸ್ಕೋಬೇಕು, ಅಂದರೆ ಗಾಯಗಳು ವಾಸಿ ಆದಮೇಲೆ ಟ್ರೈನಿಂಗ್ನ ಸ್ಟಾರ್ಟ್ ಮಾಡ್ತಾರಂತೆ. ಆ್ಯಂಡ್ ಇಲ್ಲಿಗೆ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಅಫಿಷಿಯಲ್ ಕನ್ನಡ ಯೂಟ್ಯೂಬ್ ಚಾನಲ್ನ ಯಾರನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ. Thank you for watching.